Okay, will start from the beginning. ನಾನು ಫುಟ್ಬಾಲ್ ಆಡ್ತಾ ಇದ್ದೀನಿ.
I'm playing football.
ನಾನು ಫುಟ್ಬಾಲ್ ಆಡ್ತಾ ಇದ್ದೀನಾ?
Am I playing football?
ನಾನು ಪುಸ್ತಕ ಓದ್ತಾ ಇದ್ದೀನಿ.
I'm reading books.
ನಾನು ಪುಸ್ತಕ ಓದ್ತಾ ಇದ್ದೀನಾ?
Book. Am I reading books?
ನಾನು TV ನೋಡ್ತಾ ಇದ್ದೀನಿ.
I'm watching TV.
ನಾನು TV ನೋಡ್ತಾ ಇದ್ದೀನಾ?
Am I watching TV?
Okay, so ಇಲ್ಲಿ ನೋಡದೆ ಹಿಂಗೆ ಹೇಳಿ, ಇದನ್ನು ಆ್ಯಮ್ನ ಆ ಕಡೆ ಹಾಕ್ಕೊಂಡು ಟ್ರೈ ಮಾಡಿ. ಓಕೆ, ಸೊ ಆ್ಯಮ್ ಲಿಸ್, ನಾನು ಹಾಡು ಕೇಳ್ತಾ ಇದ್ದೀನಿ.
Sir?
ನಾನು ಸಂಗೀತ ಕೇಳ್ತಾ ಇದ್ದೀನಿ.
I'm listening to music.
ನಾನು ಸಂಗೀತ ಕೇಳ್ತಾ ಇದ್ದೀನಾ?
Am I listening to music?
ನಾನು ತಿಂಡಿ ತಿಂತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
I'm eating breakfast.
ನಾನು ತಿಂಡಿ ತಿಂತಾ ಇದ್ದೀನಾ?
Am I eating breakfast?
ನಾನು ಮಳೆಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದೀನಿ.
I'm dancing in the rain.
ನಾನು ಡ್ಯಾನ್ಸ್ ಮಾಡ್ತಾ ಇದ್ದೀನಾ?
Am I dancing in the rain?
Yes. Okay, ನಾನು ಫುಟ್ಬಾಲ್ ಆಡ್ತಾ ಇಲ್ಲ.
I'm not playing football.
ನಾನು ಫುಟ್ಬಾಲ್ ಆಡ್ತಾ ಇದ್ದೀನಾ?
Am I not playing football?
ಹಾಂ, ಇಲ್ವಾ? ನಾನು ಫುಟ್ಬಾಲ್ ಆಡ್ತಾ ಇಲ್ವಾ?
Am I not playing football?
ನಾನು ಪುಸ್ತಕ ಓದ್ತಾ ಇಲ್ಲ.
I'm not reading books.
ನಾನು ಪುಸ್ತಕ ಓದ್ತಾ ಇಲ್ವಾ?
Am I not reading books?
ನಾನು TV ನೋಡ್ತಾ ಇಲ್ಲ.
I'm not watching TV.
ನಾನು TV ನೋಡ್ತಾ ಇಲ್ವಾ?
Am I not watching TV?
ನಾನು ಹಾಡು ಕೇಳ್ತಾ ಇಲ್ಲ.
I'm not listening to music.
ನಾನು ಹಾಡು ಕೇಳ್ತಾ ಇಲ್ವಾ?
Am I not listening to music?
ನಾನು ತಿಂಡಿ ತಿಂತಾ ಇಲ್ಲ.
I'm not eating breakfast.
ನಾನು ತಿಂಡಿ ತಿಂತಾ ಇಲ್ವಾ?
I'm not eating breakfast.
ಹಾಂ,
Am I not eating breakfast?
Am I not eating breakfast? Okay, ನೀನು ಫುಟ್ಬಾಲ್ ಆಡ್ತಾ ಇದೀಯಾ?
You are playing football.
ನೀನು ಫುಟ್ಬಾಲ್ ಆಡ್ತಾ ಇಲ್ವಾ?
Are you playing football?
ಅಲ್ಲ, ನೀನು ಫುಟ್ಬಾಲ್ ಆಡ್ತಾ ಇದೀಯಾ? ಇಲ್ಲೇನಾಗುತ್ತೆ, ಯಾ ಯಾ ಒಂದೇ ನಮಗೆ ಯಾ ದೀರ್ಘ ಕೇಳಿದ್ರೆ ಒಂದು ಪ್ರಶ್ನೆ. ಓಕೆ, ಸೊ ನೀನು ಪುಸ್ತಕ ಓದ್ತಾ ಇದೀಯಾ?
You are reading books.
ನೀನು ಪುಸ್ತಕ ಓದ್ತಾ ಇದೀಯಾ?
Are you reading books?
ನೀನು ಟಿವಿ ನೋಡ್ತಾ ಇದೀಯಾ? ನೀನು ಟಿವಿ ನೋಡ್ತಾ ಇದೀಯಾ?
You are watching TV.
ನೀನು ಟಿವಿ ನೋಡ್ತಾ ಇದೀಯಾ?
Are you watching TV?
ನೀನು ಹಾಡು ಕೇಳ್ತಾ ಇದೀಯಾ?
You are listening to music.
ನೀನು ಹಾಡು ಕೇಳ್ತಾ ಇದೀಯಾ?
Are you listening to music?
ನೀನು ತಿಂಡಿ ತಿಂತಾ ಇದೀಯಾ?
You are eating breakfast.
ನೀನು ತಿಂಡಿ ತಿಂತಾ ಇದೀಯಾ?
Are you eating breakfast?
Okay, so first ಆರ್ಡ್ರಲ್ಲಿ ನಾನು ಕೇಳ್ತೀನಿ, ಆಮೇಲೆ ಶಫಲ್ ಮಾಡ್ತೀನಿ. ಓಕೆ, ಸೊ ನೀನು ಫುಟ್ಬಾಲ್ ಆಡ್ತಾ ಇಲ್ಲ.
You are not playing football.
ನೀನು ಫುಟ್ಬಾಲ್ ಆಡ್ತಾ ಇಲ್ವಾ?
Aren't you not playing football?
Aren't you not ಎಲ್ಲಾಗುತ್ತೆ?
Aren't
Aren't you not ತೆಗೆದ್ಬಿಡಿ.
playing football?
Aren't you not ಇದೆಯಾ ಅಲ್ಲಿ? ಓಕೆ, not C aren't ಇದ್ದರೆ ನಾಟ್ ಬೇಡ, ಮಿಸ್ಟೇಕ್ ಆಗಿದೆಯಾ? ಆರಂಟ್ you ಇದ್ದಾಗ ನಾಟ್ ಇರಬಾರ್ದು. Aren't you playing football? ಯಾಕೆಂದರೆ ನೆಗೆಟಿವ್ ಆಲ್ರೆಡಿ ಇರುತ್ತೆ ಅದರಲ್ಲಿ. So you are not suppose to use negative again. Are you not playing football? Okay, let's begin. Am I not? Are you? Are you? Okay. Aren't you playing football? Okay. You are not reading books. I mean, ನೀನು ಪುಸ್ತಕ ಓದ್ತಾ ಇಲ್ಲ.
You are not reading books.
ನೀನು ಪುಸ್ತಕ ಓದ್ತಾ ಇಲ್ವಾ?
Are you not reading books?
ನೀನು ಟಿವಿ ನೋಡ್ತಾ ಇಲ್ಲ.
You are not watching TV.
ನೀನು ಟಿವಿ ನೋಡ್ತಾ ಇಲ್ವಾ?
Are you not watching TV?
ನೀನು ಹಾಡು ಮ್ಯೂಸಿಕ್ ಕೇಳ್ತಾ ಇಲ್ಲ.
You are not listening to music.
ನೀನು ಮ್ಯೂಸಿಕ್ ಕೇಳ್ತಾ ಇಲ್ವಾ?
Are you not listening to music?
ನೀನು ತಿಂಡಿ ತಿಂತಾ ಇಲ್ಲ.
You are not eating breakfast.
ನೀನು ತಿಂಡಿ ತಿಂತಾ ಇಲ್ವಾ?
Are you not eating breakfast?
Okay, ನಾವು ವಿ, ಓಕೆ, ವಿ ತಗೊಳ್ಳೋಣ. ನಾವು ಫುಟ್ಬಾಲ್ ಆಡ್ತಾ ಇದ್ದೀವಿ.
We are playing football.
ನಾವು ಫುಟ್ಬಾಲ್ ಆಡ್ತಾ ಇಲ್ಲ.
Are we Play, sir.
ಹೇಳೋದನ್ನು ಕೇಳಿಸ್ಕೋಬೇಕು. ನಾನು ಶಫಲ್ ಮಾಡಿ ಹೇಳ್ತೀನಿ. ಸೊ ಈಗ ನಿಮಗೊಂದು ಐಡಿಯಾ ಗೊತ್ತಾಯ್ತು, ಅದು ಒಂದೇ ಇದರಲ್ಲಿ ಬಂತು. ಈಗ ನಾನು ಸ್ವಲ್ಪ ಶಫಲ್ ಮಾಡ್ತೀನಿ, ಅದನ್ನೇ ನೆಗೆಟಿವ್ ಮಾಡ್ತೀನಿ. ಓಕೆ, ಅದರಲ್ಲಿ ನೀವು ಹೇಳಕ್ಕೆ ಟ್ರೈ ಮಾಡು. ನಾವು ಫುಟ್ಬಾಲ್ ಆಡ್ತಾ ಇದ್ದೀವಿ.
We are playing football.
ನಾವು ಫುಟ್ಬಾಲ್ ಆಡ್ತಾ ಇಲ್ಲ.
We are not playing football.
ನಾವು ಫುಟ್ಬಾಲ್ ಆಡ್ತಾ ಇದ್ದೀವಾ?
Are we playing football?
ನಾವು ಫುಟ್ಬಾಲ್ ಆಡ್ತಾ ಇಲ್ವಾ?
Are we not playing football?
Very good. ನಾವು ಪುಸ್ತಕ ಓದ್ತಾ ಇದ್ದೀವಿ.
We are reading books.
ನಾವು ಪುಸ್ತಕ ಓದ್ತಾ ಇಲ್ಲ.
We are not reading books.
ನಾವು ಪುಸ್ತಕ ಓದ್ತಾ ಇದ್ದೀವಾ?
Are we reading books?
ನಾವು ಪುಸ್ತಕ ಓದ್ತಾ ಇಲ್ವಾ?
Are we not reading books?
Okay. ನಾವು TV ನೋಡ್ತಾ ಇದ್ದೀವಿ.
We are watching TV.
ನಾವು TV ನೋಡ್ತಾ ಇಲ್ಲ.
We are not watching TV.
ನಾವು TV ನೋಡ್ತಾ ಇಲ್ವಾ?
Are we not watching TV?
Very good. ನಾವು TV ನೋಡ್ತಾ ಇದ್ದೀವಾ?
Are we watching TV?
Very good. ನಾವು ಹಾಡು ಕೇಳ್ತಾ ಇದ್ದೀವಿ.
We are listening to music.
ನಾವು ಹಾಡು ಕೇಳ್ತಾ ಇದ್ದೀವಾ?
Are we listening to music?
ನಾವು ಹಾಡು ಕೇಳ್ತಾ ಇಲ್ವಾ?
Are we not listening to music?
ನಾವು ಹಾಡು ಕೇಳ್ತಾ ಇಲ್ಲ.
We are not listening to music.
Very good Poornima. ನಾವು ತಿಂಡಿ ತಿಂತಾ ಇಲ್ಲ.
Are we not eating breakfast?
Wrong. ನಾವು ತಿಂಡಿ ತಿಂತಾ ಇಲ್ಲ.
We are not eating breakfast.
ನಾವು ತಿಂಡಿ ತಿಂತಾ ಇದ್ದೀವಿ.
We are eating breakfast.
ನಾವು ತಿಂಡಿ ತಿಂತಾ ಇದ್ದೀವಾ?
Are we eating breakfast?
ನಾವು ತಿಂಡಿ ತಿಂತಾ ಇಲ್ವಾ?
Are we not eating breakfast?
Very good. So are we not ಅನ್ನೋದನ್ನು aren't we ಅಂತಲೂ ಹೇಳೋಕ್ಕೆ ಟ್ರೈ ಮಾಡಿ. ಓಕೆ, ಸೊ ಇದು ಆಲ್ರೆಡಿ ನಾನು ಶಫಲ್ ಮಾಡಿ ಹೇಳಿದ್ದೀನಿ. ನೆಕ್ಸ್ಟ್, ಅವರು ಫುಟ್ಬಾಲ್ ಆಡ್ತಾ ಇದ್ದಾರೆ.
They are playing football.
ಅವರು ಫುಟ್ಬಾಲ್ ಆಡ್ತಾ ಇಲ್ವಾ?
They are not playing football.
ಇಲ್ವಾ? ವಾ. ಅವರು ಫುಟ್ಬಾಲ್ ಆಡ್ತಾ ಇದ್ದಾರೆ.
Are they not?
Are they not playing football?
Yes, very good.
Playing?
Are they not playing football? ಅವರು ಪುಸ್ತಕ ಓದ್ತಾ ಇದ್ದಾರೆ.
They are reading books.
ಅವ್ರ ಪುಸ್ತಕ ಓದ್ತಾ ಇಲ್ವಾ?
Are they not reading books?
ಯಾ, ಅವ್ರ ಪುಸ್ತಕ ಓದ್ತಾ ಇಲ್ಲ.
They are not. Are they reading books?
ಅವ್ರ ಪುಸ್ತಕ ಓದ್ತಾ ಇಲ್ಲ.
They are not reading books.
ಅವ್ರ ಪುಸ್ತಕ ಓದ್ತಾ ಇಲ್ವಾ? ಅವ್ರ ಪುಸ್ತಕ ಓದ್ತಾ ಇಲ್ವಾ?
Are they not reading books?
Very good. ಅವರು ಟಿವಿ ನೋಡ್ತಾ ಇದ್ದಾರೆ.
They are watching TV.
ಅವರು ಟಿವಿ ನೋಡ್ತಾ ಇಲ್ಲ.
They are not watching TV.
ಅವರು ಟಿವಿ ನೋಡ್ತಾ ಇಲ್ವಾ?
They are not watching TV.
ಇಲ್ವಾ?
Are they not watching TV?
ಹಾಂ, ಎಸ್, ಗುಡ್. ಓಕೆ, ಸೊ ಈ ಥರ ಎಲ್ರಿಗೂ ಬರಬೇಕು ನೋಡಿ, ಪ್ರಾಕ್ಟೀಸ್ ಮಾಡಿ ಖಂಡಿತ ಬರುತ್ತೆ. ಅದೇ ಆಯಿತು. Let's take he. ಅವನು ಫುಟ್ಬಾಲ್ ಆಡ್ತಾನೆ ಅಲ್ಲ, ಅವನು ಫುಟ್ಬಾಲ್ ಆಡ್ತಾ ಇದ್ದಾನೆ.
He is playing football.
ಅವನು ಫುಟ್ಬಾಲ್ ಆಡ್ತಾ ಇದ್ದಾನಾ?
Is he playing football?
ಅವನು ಫುಟ್ಬಾಲ್ ಆಡ್ತಾ ಇಲ್ವಾ?
He is not playing football.
Say it again. ಅವನು ಫುಟ್ಬಾಲ್ ಆಡ್ತಾ ಇಲ್ವಾ?
Is he not playing football?
Very good. ಅವನು ಏನದು ಪುಸ್ತಕ ಓದ್ತಾ ಇದ್ದಾನೆ.
He is reading book.
ಅವನು ಪುಸ್ತಕ ಓದ್ತಾ ಇದ್ದಾನಾ?
Is he reading books?
ಅವನು ಪುಸ್ತಕ ಓದ್ತಾ ಇಲ್ವಾ?
Is he not reading books?
Yeah, so is he ನಾಟ್ನ isn't he, isn't he ಅಂತ ನಾನು ಫಸ್ಟಿಗೆ ನಿಮ್ಮ ಚಾರ್ಟಲ್ಲಿ ತೋರಿಸಿದೆ. Isn't he, is he not, isn't she, is she not, isn't it, is it not. Okay, right. ನಾವು ಶೀಗೂ ಅದೇ ಬರುತ್ತೆ, ಅರ್ಥ ಆಯ್ತಲ್ವಾ? ಓಕೆ, ವೆರಿ ಗುಡ್ ಪೂರ್ಣಿಮಾ. ಈಗ ಇಷ್ಟು ನೀವು ಕಲ್ತ ಮೇಲೆ ನಿಮಗೆ ಟೆನ್ಸ್ ಚೇಂಜ್ ಆಗೋದು ಗೊತ್ತಾಗಬೇಕು. ಓಕೆ, ಸೊ ಈಗ ನಾನು ಇದರಲ್ಲಿ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಹಾಕ್ತೀನಿ, ಸಿಂಪಲ್ ಪಾಸ್ಟ್ ಹಾಕ್ತೀನಿ. Okay, so did he, did he not, didn't he, ಅದನ್ನು ಒಂದು ಸಲ ನೋಡ್ಕೊಬಿಡೋಣ. Okay, did he, didn't he. So ಇದು ಆಲ್ರೆಡಿ ನಾವು ಪ್ರಾಕ್ಟೀಸ್ ಕ್ಲಾಸಲ್ಲಿ ಅವತ್ತು ನಾನು did he go to school, did you, ಇವೆಲ್ಲ ನಾವು ಮಾಡಿದ್ದೀವಿ, ರೈಟ್? ಓಕೆ, ಸೊ ಇದನ್ನು ಒಂದು ಸಲ ನೋಡಿಕೊಂಡು ಆಮೇಲೆ ಮತ್ತಿದರಲ್ಲಿ ಮಿಕ್ಸ್ ಆಗಿ ನಾವು ಹೆಂಗೆ ಮಿಕ್ಸ್ ಟೆನ್ಸ್, ಎಲ್ಲ ಟೆನ್ಸ್ ಮಿಕ್ಸ್ ಆದಾಗ ನಾವು ಹೆಂಗೆ ಅದನ್ನು ಹೇಳಬೇಕು ಅನ್ನೋದು ಗೊತ್ತಾಗಬೇಕು ನಮಗೆ. Okay, so did he, didn't he, past tense, negative questions. Okay, so ಇದೆಲ್ಲರೂ ನೋಡ್ಕೊಂಡಿದ್ದೀರಲ್ವಾ? Did Rohan play football? ಅದಕ್ಕೆ ಎಸ್ ಆರ್ ನೋ ಕ್ವೆಶನ್ ಏನು ಹೇಳಬೇಕು? Yes, Rohan played football. No, he didn't play football. Okay, so did Rohan play football? ಇದ್ರದ್ದು ನೆಗೆಟಿವ್ ಏನಾಗುತ್ತೆ?
ಇದು ನೋಡಿ, ಪ್ಲೂರಲ್ ಆಮೇಲೆ ನೋಡೋಣ, ಫಸ್ಟ್ ನೆಗೆಟಿವ್ ನೋಡೋಣ. Does, doesn't. Okay, so ಇಲ್ಲಿ doesn't Rohan play football? Rohan, okay, ನಾನು ಕನ್ನಡದಲ್ಲಿ ಹೇಳ್ತೀನಿ, ಅದನ್ನು ಇಂಗ್ಲೀಷಲ್ಲಿ ಟ್ರೈ ಮಾಡಿ. ಟ್ರೈ ಅಲ್ಲ, ಇಲ್ಲಿ ನೋಡ್ಕೊಂಡು.